ಹಲ್ಲೆ ಆಗತ್ತೆ. ಆದರೆ ಯಾಕೆ ಈ ರೀತಿ ಅಂತ ನಮ್ಮ.
ಈಗ ಮಹದೇವ ಅಂತ ಕಂಡಕ್ಟ್ರು ಐದು ವರ್ಷದಿಂದ ಅದೇ ರೂಟಲ್ಲೇ ಕೆಲಸ ಮಾಡ್ತಾಯಿದ್ದಾರೆ. ಆಮೇಲೆ ಆವತ್ತು ಒಂದು ಹುಡುಗ ಹುಡುಗಿ ಇಬ್ಬರು ಮೈನರೇ. ಆ ಹುಡುಗನ ಹೆಸ್ರನು ಝೀರೋ ಟಿಕೆಟ್ ಇತ್ತು. ಅಂದರೆ ಯಾರ್ದೋ ಬೇರೆ ಝೀರೋ ಟಿಕೆಟ್ ತೊಗೊಂಡು ಆ ಹುಡುಗನ್ನ ಪ್ರಯಾಣ ಮಾಡ್ತಾಯಿದ್ದಾನೆ. ಅದನ್ನು ಕಂಡಕ್ಟ್ರು ಕೇಳಿದ್ದಾರೆ. ಕೇಳಿದಾಗ ಇವ್ರು ಕನ್ನಡದಲ್ಲಿ ಮಾತಾಡಿದ್ದಾರೆ, ಅವರು ಉರ್ದುನಲ್ಲಿ ಮಾತಾಡಿ, ಉರ್ದು ಅಲ್ಲ ಇದು ಮರಾಠಿ, ಮರಾಠಿಲಿ ಮಾತಾಡಿದ್ದಾರೆ. ಆವಾಗ ಇವ್ರಿಗೆ ಮರಾಠಿ ಬರೋಲ್ಲ, ಅವ್ರು ಕನ್ನಡ ಬರೋದಿಲ್ಲ ಅನಿಸುತ್ತೆ. ಹೀಗೆ ಮಾತು ಮಾತಿಗೆ ಬೆಳೆದಿದೆ. ಆಮೇಲೆ ಬಸ್ ಸ್ಟಾಪ್ ಮುಂದೆ ಬಸ್ ಹೋಗ್ತಾ ಇರುತ್ತಲ್ಲ, ಮೊಬೈಲ್ ಫೋನ್ ಇರುತ್ತಲ್ಲ, ಫೋನ್ ಮಾಡಿ ಮುಂದಿನ ಬಸ್ ಸ್ಟಾಪ್ಗಳಲ್ಲಿ ಇವ್ರ ಕಡೆಯವ್ರು ಯಾರನ್ನೆಲ್ಲ ಕರೆಸ್ಕೊಂಡು ಡ್ರೈವರ್ ಮೇಲೆ ಹಲ್ಲೆ ಮಾಡಿದ್ದಾರೆ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಆಮೇಲೆ ಇದು ಮಧ್ಯಾಹ್ನ ನಡೆದಿದ್ದು ಒಂದು ಗಂಟೆಯಲ್ಲಿ, ಎಲ್ಲಿ ಬಾಳೆಕುಂದ್ರಿ ಹತ್ರ. ಆಮೇಲೆ ಇವರು ನಮ್ಮ ಡಿಪಾರ್ಟ್ಮೆಂಟವರು ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸು ಆ್ಯಕ್ಟ್ ಮಾಡಿದೆ. ಆ್ಯಕ್ಟ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೂ ಕೊಟ್ಟಾಗಿದೆ. ನೆಕ್ಸ್ಟ್ ಡೇ ಅಂದರೆ ನೆಕ್ಸ್ಟ್ ಇವತ್ತು ಗಲಾಟೆ ಆಯ್ತಲ್ವ, ಮಾರನೇ ದಿನ ಪೋಕ್ಸೋ ಕೇಸು ಬೇಕಂತಲೇ ಕಂಡಕ್ಟರ್ ಮೇಲೆ ಕೊಟ್ಟಿದ್ದಾರೆ. ಬಸ್ಸಲ್ಲಿ ತೊಂಬತ್ತು ಜನ ಇದ್ದರು, ಒಬ್ಬರು ಇಬ್ಬರು ಏನಿಲ್ಲ, ತೊಂಬತ್ತು ಜನ ಇದ್ದರು ಬಸ್ಸಲ್ಲಿ. ನೋಡೋಣ, ಅದ್ರ ಬಗ್ಗೆ ಎಲ್ಲ ಪೊಲೀಸೆಲ್ಲ ತನಿಖೆ ಮಾಡ್ತಾರೆ.